ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ನಾವಿಂದು ಹೇಳ ಹೊರಟಿರುವ ಈ ದೇವಸ್ಥಾನವು ಪಂಚಭೂತ ಸ್ಥಳ ಎಂದು ಪುರಾಣದಲ್ಲಿ ಈ ದೇವಾಲಯದ ಬಗ್ಗೆ ವಿಶ್ಲೇಷಿಸಲಾಗಿದೆ. ದೇಶದಲ್ಲಿ ಸೂರ್ಯ ಅಥವಾ ಚಂದ್ರಗ್ರಹಣದ ಸಮಯದಲ್ಲಿ ಎಲ್ಲ ದೇವಾಲಯದ ಬಾಗಿಲುಗಳನ್ನು ಮುಚ್ಚಲಾಗುತ್ತದೆ. ಆದರೆ ಇದೊಂದು ಸ್ಥಳದಲ್ಲಿ ಮಾತ್ರ ಆ ವೇಳೆ ಬಾಗಿಲನ್ನು ಮುಚ್ಚದೆ ತೆರೆದಿರುತ್ತದೆ. ಅಲ್ಲದೆ ವಿಶೇಷ ಪೂಜೆಯನ್ನು ಸಹ ಸಲ್ಲಿಸಲಾಗುತ್ತದೆ. ಸ್ನೇಹಿತರೆ, ಈ ದೇವಾಲಯದ ಮತ್ತೊಂದು ವಿಶೇಷತೆ ಎಂದರೆ ರಾಹು ಕೇತು ಪೂಜೆಗೆ ಪ್ರಸಿದ್ಧಿಯನ್ನು ಪಡೆದಿದೆ. ಹಾಗಾದರೆ ಈ ದೇವಾಲಯ ಇರುವುದು ಎಲ್ಲಿ, ಗ್ರಹಣದ ಸಮಯದಲ್ಲಿ ತೆರೆಯುವುದಾದರೂ ಏಕೆ ಎಂಬೆಲ್ಲ ಮಾಹಿತಿಯನ್ನು ತಿಳಿಯೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಶ್ರೀ ಕಾಳಹಸ್ತಿ ದೇವಸ್ಥಾನವು ಭಾರತದ ಆಂಧ್ರ ಪ್ರದೇಶದ ರಾಜ್ಯದ ತಿರುಪತಿ ಜಿಲ್ಲೆಯ ಶ್ರೀ ಕಾಳಹಸ್ತಿ ಪಟ್ಟಣದಲ್ಲಿದೆ. ಪ್ರಾದೇಶಿಕ ಸಂಪ್ರದಾಯದ ಪ್ರಕಾರ ಪ್ರಸಿದ್ಧ ಶಿವಭಕ್ತ ಕಣ್ಣಪ್ಪ ಶಿವಲಿಂಗದಿಂದ ಹರಿಯುವ ರಕ್ತವನ್ನು ಮುಚ್ಚಲು ತನ್ನ ಕಣ್ಣುಗಳನ್ನು ದಾನ ಮಾಡಲು ಮುಂದಾದಾಗ ಶಿವನು ಅವನನ್ನು ತಡೆದು ಮುಕ್ತಿ ನೀಡಿದ ಸ್ಥಳ. ದಂತಕಥೆಯ ಪ್ರಕಾರ ಶಿವನ ಪತ್ನಿ ಪಾರ್ವತಿಯು ಶಿವ ಪಂಚಾಕ್ಷರಿ ಮಂತ್ರದ ರಹಸ್ಯವನ್ನು ತನಗೆ ಕಲಿಸಲು ಅಚಲವಾಗಿ ಕೇಳಿಕೊಂಡಳು. ಆಕೆಯ ವರ್ತನೆಯಿಂದ ಕೋಪಗೊಂಡ ಶಿವನು ಅವಳ ದೈವಿಕ ರೂಪವನ್ನು ತ್ಯಜಿಸಿ ಮಾನವ ರೂಪವನ್ನು ಪಡೆದುಕೊಳ್ಳುವಂತೆ ಶಪಿಸಿದನು. ಪಾರ್ವತಿ ಭೂಮಿಗೆ ಬಿದ್ದಳು. ಪ್ರಾಯಶ್ಚಿತ್ತಕ್ಕಾಗಿ ಪಾರ್ವತಿಯು ಶ್ರೀ ಕಾಳಹಸ್ತಿಯಲ್ಲಿ ತಪಸ್ಸು ಮಾಡಿ ಶಿವನನ್ನು ಮೆಚ್ಚಿಸಿದಳು. ಶಿವನು ಅವಳ ಹಿಂದಿನ ದೈಹಿಕ ರೂಪಕ್ಕಿಂತ 100 ಪಟ್ಟು ಉತ್ತಮವಾದ ಸ್ವರ್ಗೀಯ ದೇಹವನ್ನು ದಯಪಾಲಿಸಿದನು. ಅವಳಲ್ಲಿ ಕ್ಷಮೆಯಾಚಿಸಿದನು ಮತ್ತು ನಂತರ ಅವಳಿಗೆ ರಹಸ್ಯ ಜ್ಞಾನವನ್ನು ಕಲಿಸಿದನು. ಆದ್ದರಿಂದ ದೇವಾಲಯದಲ್ಲಿ ಪಾರ್ವತಿಯನ್ನು ಜ್ಞಾನ ಪ್ರಸೂನಾಂಬಿಕ ದೇವಿ ಎಂದು ಪೂಜಿಸಲಾಗುತ್ತದೆ. ಪ್ರೇತವಾಗಲು ಶಾಪಗ್ರಸ್ತ ಘನಕಾಲ ಶ್ರೀ ಕಾಳಹಸ್ತಿಯಲ್ಲಿ 15 ವರ್ಷಗಳ ಕಾಲ ಪ್ರಾರ್ಥಿಸಿದನು ಮತ್ತು ಭೈರವ ಮಂತ್ರವನ್ನು ಪಠಿಸಿದ ನಂತರ ಶಿವ ಅವಳ ಮೂಲ ಸ್ವರೂಪವನ್ನು ಪುನಃ ಸ್ಥಾಪಿಸಿದನು. ಮಯೂರ, ಚಂದ್ರ ಮತ್ತು ಇಂದ್ರ ಕ್ರಮವಾಗಿ ಜೇಡ, ಹಾವು ಮತ್ತು ಆನೆಯಾಗುವ ಶಾಪವನ್ನು ಪಡೆದರು. ಸ್ವರ್ಣಮುಖಿ ನದಿಯಲ್ಲಿ ಸ್ನಾನ ಮಾಡಿ ಶ್ರೀ ಕಾಳಹಸ್ತಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿದ ನಂತರ ಪ್ರಾಯಶ್ಚಿತವನ್ನು ಕೋರಿದರು. ಶಿವನು ಶ್ರೀ ಕಾಳಹಸ್ತಿಯಲ್ಲಿ ಋಷಿ ಮಾರ್ಕಂಡೇಯನ ಮುಂದೆ ಕಾಣಿಸಿಕೊಂಡನು ಮತ್ತು ಒಬ್ಬ ಗುರು ಮಾತ್ರ ನಿಗೂಢ ಬೋಧನೆಗಳನ್ನು ಮಾಡಬಹುದು ಮತ್ತು ಅದರಿಂದ ಅವನು ಬ್ರಹ್ಮ, ವಿಷ್ಣು ಮತ್ತು ಶಿವ ಎಂದು ಬೋಧಿಸಿದನು.
ಆದಿಕಾಲದಲ್ಲಿ ವಾಯುದೇವನಾದ ವಾಯು ಕರ್ಪೂರದಿಂದ ಮಾಡಿದ ಶಿವನ ಲಿಂಗವಾದ ಕರ್ಪೂರಲಿಂಗಕ್ಕೆ ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡಿದನು. ವಾಯುವಿನ ತಪಸ್ಸಿನಿಂದ ಸಂತೋಷಗೊಂಡ ಶಿವನು ಅವನ ಮುಂದೆ ಕಾಣಿಸಿಕೊಂಡನು ಮತ್ತು ಅವನಿಗೆ ಮೂರು ವರಗಳನ್ನು ಸಹ ನೀಡಿದನು. ವಾಯುವು ಪ್ರಪಂಚದ ಎಲ್ಲೆಡೆ ಗಾಳಿಯ ರೂಪದಲ್ಲಿ ಪ್ರಸ್ತುತಪಡಿಸಲು ಮತ್ತು ವಾಯುಗಳ ರೂಪದಲ್ಲಿ ಪ್ರತಿ ಜೀವಿಗಳ ಅವಿಭಾಜ್ಯ ಅಂಗವಾಗಲು ಬಯಸುವ ಆಶೀರ್ವಾದವನ್ನು ಪಡೆದನು. ಇದಲ್ಲದೆ ವಾಯು ಪೂಜಿಸಿದ ಲಿಂಗವನ್ನು ಅವನ ನಂತರ ವಾಯುಲಿಂಗ ಎಂದು ಹೆಸರಾಯಿತು ಮತ್ತು ವಿವಿಧ ಜೀವಿಗಳಿಂದ ಪೂಜಿಸಲ್ಪಡುವಂತೆ ಘೋಷಿಸಲಾಯಿತು. ಈ ದೇವಾಲಯವನ್ನು ಪಂಚಭೂತ ಸ್ಥಳಂ ಎಂದು ಪೂಜಿಸಲಾಗುತ್ತದೆ. ಅಲ್ಲಿ ಪ್ರಧಾನ ದೇವತೆಯನ್ನು ವಾಯುಲಿಂಗ ಎಂದು ಪೂಜಿಸಲಾಗುತ್ತದೆ. ಈ ದೇವಾಲಯವನ್ನು ದಕ್ಷಿಣ ಕೈಲಾಸ ಎಂದೇ ಪರಿಗಣಿಸಲಾಗಿದೆ. ಮೊದಲ ಶತಮಾನದ ಶೈವ ಸಂತರು ಈ ದೈವಾಲಯದ ಬಗ್ಗೆ ಹಾಡಿದ್ದಾರೆ. ಸೂರ್ಯ ಮತ್ತು ಚಂದ್ರಗ್ರಹಣಗಳ ಸಮಯದಲ್ಲಿ ತೆರೆದಿರುವ ಭಾರತದ ಏಕೈಕ ದೇವಾಲಯ ಇದಾಗಿದ್ದು, ಇತರ ಎಲ್ಲ ದೇವಾಲಯಗಳನ್ನು ಮುಚ್ಚಲಾಗುತ್ತದೆ. ಈ ದೇವಾಲಯವು ರಾಹು ಕೇತು ಪೂಜೆಗೆ ಪ್ರಸಿದ್ಧವಾಗಿದೆ. ಈ ಪೂಜೆಯನ್ನು ಮಾಡುವುದರಿಂದ ಗ್ರಹಣಕ್ಕೆ ಕಾರಣವಾಗುವ ರಾಹು ಮತ್ತು ಕೇತುಗಳ ಜ್ಯೋತಿಷ್ಯ ಪರಿಣಾಮಗಳಿಂದ ಜನರನ್ನು ರಕ್ಷಿಸುತ್ತದೆ ಎಂದು ನಂಬಲಾಗಿದೆ. ಹಿಂದೂ ದಂತಕಥೆಯ ಪ್ರಕಾರ ಕಾಳಹಸ್ತೀಶ್ವರನನ್ನು 4 ಯುಗಗಳಲ್ಲಿ ಬ್ರಹ್ಮನು ಈ ಸ್ಥಳದಲ್ಲಿ ಪೂಜಿಸುತ್ತಾನೆ. ಮಹಾಭಾರತದ ಸಮಯದಲ್ಲಿ ಪಾಂಡವ ರಾಜಕುಮಾರ ಅರ್ಜುನನು ಪ್ರಧಾನ ದೇವತೆಯನ್ನು ಪೂಜಿಸಿದ್ದನೆಂದು ನಂಬಲಾಗಿದೆ. ಬೇಟೆಗಾರನಾಗಿದ್ದ ಕಣ್ಣಪ್ಪನ ದಂತಕಥೆಯ ಆಕಸ್ಮಿಕವಾಗಿ ಶಿವನ ಕಟ್ಟಾಭಕ್ತನಾಗಿ ಮಾರ್ಪಟ್ಟಿದ್ದಿದೆ. ಇದು ದೇವಾಲಯದೊಂದಿಗೆ ಸಂಬಂಧವಿದೆ.